ಇದರ ಸರ್ವಾಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯವಾಗಿರ್ತಕ್ಕಂಥ ಪ್ರೊಫೆಸರ್ HD Kote sir ಅವರೇ, ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಾಡಿನ ಬಹುದೊಡ್ಡ ಚಿಂತಕರಾಗಿರ್ತಕ್ಕಂಥ ಕಾವ್ಯಂ ಶ್ರೀನಿವಾಸ ಮೂರ್ತಿ ಸರ್ ಅವರೇ, ವಿಷಯ ಮಂಡನೆ ಮಾಡ್ಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರೆ ಮತ್ತು ಪ್ರಬುದ್ಧ ಭಾರತವನ್ನ ನಿರ್ಮಾಣ ಮಾಡುವಂತ ಕನಸುಳ್ಳ ಎಲ್ಲ ಸಭಿಕ ಬಂಧುಗಳೇ, ಹೊಸ ತಲೆಮಾರಿನ ಸಾಹಿತ್ಯ, ದಲಿತ ಸಾಹಿತ್ಯ, ಸಂಸ್ಕೃತಿ ಮತ್ತು ಅದರ ಆಶಯಗಳ ಕುರಿತು ಈ ಗೋಷ್ಠಿಯಲ್ಲಿ ಚರ್ಚೆ ಮಾಡಲಾಗ್ತದೆ. ನಾನು ನನ್ನ ಪಾಲಿಗೆ ಬಂದಿರತಕ್ಕಂಥ ಹೊಸ ತಲೆಮಾರಿನ ದಲಿತ ಕವಿಗಳು, ಅವರ ಕಾವ್ಯ ದೃಷ್ಟಿ, ಲೋಕ ದೃಷ್ಟಿ, ಆ ದಲಿತ ಕವಿ, ದಲಿತ ಸಾಹಿತ್ಯದ ತಲ್ಲಣಗಳು, ಅದರ ರೂಪ ಸ್ವರೂಪಗಳನ್ನ ಕುರಿತು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಅನಾದಿ ಕಾಲದಿಂದ ವಿಶ್ವದ ಎಲ್ಲಾ ಸಮಾಜಗಳಲ್ಲಿ ಸಾಹಿತ್ಯ ಸೃಷ್ಟಿ ಸಾಧ್ಯವಾಗಿಸಿಕೊಂಡು ಬಂದಿದೆ. ಅದರಂತೆ ಭಾರತದಲ್ಲಿಯೂ ಕೂಡ ಅನೇಕ ಕಾಲಘಟ್ಟಗಳಲ್ಲಿ ಸಾಹಿತ್ಯ ಕೃಷಿ ನಡೆದೋಗಿದೆ. ಬೌದ್ಧ ಸಂಸ್ಕೃತಿಯಿಂದ ಆದಿಯಾಗಿ ಇವತ್ತಿನ ತನಕ ಅನೇಕ ಶತಮಾನಗಳ ಮನಸ್ಸುಗಳು ಕಾವ್ಯ ಕೃಷಿಯಲ್ಲಿ ತೊಡಗಿರೋದನ್ನ ನಾವೆಲ್ಲ ನೀವೆಲ್ಲ ಕಂಡಿದ್ದೇವೆ. ಆ ದೃಷ್ಟಿಯಲ್ಲಿ ನೋಡಿದ್ರೆ ಕಾವ್ಯ ಯಾವ ಕಾರಣಕ್ಕೆ ಸೃಷ್ಟಿ ಆಗ್ತಾ ಇರ್ತದೆ ಅನ್ನುವಂಥ ಪ್ರಶ್ನೆಯನ್ನು ನಾವು ಹಾಕೊಳ್ಬೇಕಾಗ್ತದೆ. ಕಾವ್ಯ ಸೃಷ್ಟಿಯಾಗೋದು ಸಾಮಾನ್ಯವಾಗಿ ಸಹಜವಾಗಿ ಮನುಷ್ಯನ ತೊಳಲಾಟಗಳಿಗೆ ಉತ್ತರಗಳನ್ನ ಕಂಡುಕೊಳ್ಳಿಕ್ಕೆ, ಮನುಷ್ಯನ ತೊಳಲಾಟಗಳಿಗೆ ಉತ್ತರಗಳನ್ನ ಕಂಡುಕೊಳ್ಳಿಕ್ಕೆ, ಮನುಷ್ಯನ ಸಮಾಜದಲ್ಲಿ ಆ ಜೀವನದಲ್ಲಿರ್ತಕ್ಕಂಥ ತಲ್ಲಣಗಳಿಗೆ ಪರಿಹಾರವನ್ನ ಹುಡುಕ್ಲಿಕ್ಕೆ ಕಾವ್ಯ ಕೆಲಸ ಮಾಡ್ತಾ ಇರ್ತದೆ ಅನ್ನುವಂಥದ್ದು ಎಲ್ಲ ಕಾವ್ಯ ಓದುಗರು ಗೊತ್ತಿರ್ತಕ್ಕಂಥ ವಿಚಾರ. ದಲಿತ ಕಾವ್ಯ ಯಾವಾಗ ಸೃಷ್ಟಿ ಆಯ್ತು, ಯಾವ ಕಾರಣಕ್ಕೆ ಸೃಷ್ಟಿ ಆಯ್ತು, ಯಾವ ಉದ್ದೇಶದಿಂದ ಅದು ಕೃಷಿ ಆಗ್ತಾ ಇದೆ ಅನ್ನುವಂತ ಪ್ರಶ್ನೆಯನ್ನು ಮಾಡಿಕೊಂಡಾಗ ಬಹಳ ಆಶ್ಚರ್ಯಕರವಾಗಿರ್ತಕ್ಕಂಥ ಮಾಹಿತಿಗಳು ಹೊರ ಬರ್ತವೆ.
ನನಗೆ ನನ್ನ ತಿಳುವಳಿಕೆಯ ಮಿತಿಯಲ್ಲಿ ಹೇಳೋದಾದ್ರೆ, ಕನ್ನಡ ದಲಿತ ಸಾಹಿತ್ಯವನ್ನ ದೃಷ್ಟಿ ಇಟ್ಕೊಂಡು ನಾನು ಮಾತಾಡೋದಾದ್ರೆ, ಯಾವಾಗ ಕನ್ನಡ ಸಾಹಿತ್ಯ ತನ್ನ ಮೌಲ್ಯವನ್ನ ಕಳ್ಕೊಂತೋ, ಯಾವಾಗ ಕನ್ನಡ ಸಾಹಿತ್ಯ ಮನುಷ್ಯರ ಆಚೆ, ಮನುಷ್ಯರನ್ನ ಬಿಟ್ಟು ಗುಡಿ ಗುಂಡಾರಗಳ ನಡುವೆ ಹಗ್ಗಕ್ಕೆ ನೇಣು ಹಾಕೊಳ್ತಕ್ಕಂಥ ಸಂದರ್ಭವನ್ನ ತಾನೇ ಸೃಷ್ಟಿ ಮಾಡ್ಕೊಳ್ತಾ ಅಂತ ಮಾತು ಸೋತಾಗ ದಲಿತ ಕಾವ್ಯ ಸೃಷ್ಟಿ ಆಯ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈಗಾಗಲೇ ಈ ವಿಚಾರಗಳ ಕುರಿತು ಸಾಕಷ್ಟು ಮಾತಾಡಿದ್ದಾರೆ. ಅಂತ ದಲಿತ ಕಾವ್ಯ ಹುಟ್ಟಿಗಾಲ 30-40 ವರ್ಷಗಳ ಆಗಿದಾವೆ. ಈಗ ಹೊಸ ತಲೆಮಾರಿನಲ್ಲಿ ಬರೆದಿರ್ತಕ್ಕಂಥ ಕವಿಗಳ ಉದ್ದೇಶವೇನು? ಹೊಸ ತಲೆಮಾರಿನಲ್ಲಿ ಬರೀತಕ್ಕಂಥ ಕವಿಗಳ ಬರವಣಿಗೆಗೂ ನಮ್ಮ ಮೊದಲನೇ ತಲೆಮಾರಿನ ದಲಿತ ಕವಿಗಳು ಬರ್ತಕ್ಕಂಥ ಬರವಣಿಗೆಗೂ ಏನಾದ್ರೂ ವ್ಯತ್ಯಾಸ ಆಗಿದೆಯೇ ಅಥವಾ ಏನಾದ್ರೂ ಒಂದು ಜಂಪ್ ಆಗಿದೆಯೇ ಅನ್ನುವಂಥ ಪ್ರಶ್ನೆಗಳನ್ನ ಹಾಕೊಂಡಾಗ ಅನೇಕ ಬದಲಾವಣೆಗಳನ್ನ ನಾವು ಕಾಣಬಹುದು. ಅನೇಕ ಬದಲಾವಣೆ, ಅನೇಕ ಕವಿಗಳು ಮಾತಾಡ್ತಿದ್ದಾರೆ. ವಿಶೇಷವಾಗಿ ಕಾವ್ಯ ಹುಟ್ಟೋದ್ ಹಿಂದೆ ಕಾವ್ಯ ಸೃಷ್ಟಿಯಾಗ್ತಿದ್ದು ಪ್ರೀತಿ, ಪ್ರೇಮ, ವಿರಹ, ಪ್ರಣಯ, ಮಿಲನ ಇಂಥ ವಿಚಾರಗಳನ್ನ ಕುರಿತು ಹೆಚ್ಚು ಬರೀತಕ್ಕಂಥ ಸಂದರ್ಭದಲ್ಲಿ ಇದರ ಆಚೆ ಮನುಷ್ಯರನ್ನ ಕುರಿತು, ಮನುಷ್ಯರ ಸಂಕಟಗಳನ್ನ ಕುರಿತು ಕಾವ್ಯ ಮಾತಾಡಬೇಕು ಅನ್ನುವಂಥ ಒತ್ತಾಯವನ್ನ ಮಾಡಿದ್ದು ಮೊಟ್ಟ ಮೊದಲ ಬಾರಿಗೆ ದಲಿತ ಬಂಡಾಯ ಸಾಹಿತ್ಯ ಅನ್ನೋದು ಗೊತ್ತೇ ಇದೆ. ಆದ್ರೆ ಇವತ್ತಿನ ಕವಿಗಳು ಒಂದು ರೀತಿಯ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಬರೀತಿರ್ತಕ್ಕಂಥ ನಾವು ನೋಡಬಹುದು. ಅದರ ಮಿತಿಗಳನ್ನು ನಾವು ಚರ್ಚೆ ಮಾಡಬೇಕಾಗಿದೆ, ಅದರ ಹೆಗ್ಗಳಿಕೆಯನ್ನು ಕುರಿತು ನಾವು ಮಾತಾಡಬೇಕಾಗಿದೆ. ಅದರ ಮಿತಿಗಳು ಮತ್ತು ಹೆಗ್ಗಳಿಕೆಗಳನ್ನ ವಿಮರ್ಶೆ ಮಾಡ್ಕೊಂಡ್ರೆ ಹೊಸ ತಲೆಮಾರಿಗೆ ನಾವು ಹೆಜ್ಜೆಯನ್ನು ಇಡಬೇಕಾಗಿದೆ. ಅಂತ ಹೊತ್ತಲ್ಲಿ ನನಗೆ ಕಾಣ್ತಕ್ಕಂಥ ಎರಡು ತಂಡಗಳು ಬಹಳ ಮುಖ್ಯ ಆಗ್ತದೆ ನನಗೆ ಕರ್ನಾಟಕದಲ್ಲಿ. ನನಗಾಗಲೇ ಹೇಳಿದ್ರೆ ನನ್ನ ತಿಳುವಳಿಕೆ ಮಿತಿಯಲ್ಲಿ ಮಾತಾಡ್ತಿದ್ದೀನಿ ಅನ್ನುವಂತ ಮಾಹಿತಿ ಇರ್ಲಿ ಅನ್ನೋ ಅಂತಂದೇಳಿ ಎರಡು ತಂಡಗಳು ಇಡೀ ಕರ್ನಾಟಕದಲ್ಲಿ, ಕರ್ನಾಟಕದ ಉದ್ದಗಲಕ್ಕೂ ಕಾವ್ಯವನ್ನ ಪ್ರಯೋಗಶೀಲೆಯನ್ನಾಗಿ ಮಾಡಿಕೊಂಡು, ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು ಸಮಸಮಾಜದ ಕಟ್ಟುವಿಕೆಯ ಭಾಗವಾಗಿ ಕೆಲಸ ಮಾಡ್ತಿದ್ದಾವೆ. ಒಂದು ಮೈಸೂರು ಭಾಗದಲ್ಲಿ ನೀವೆಲ್ಲರೂ ಈಗಾಗಲೇ ಕೇಳಿರೋ ಹಾಗೆ, ಈ ವೇದಿಕೆಯಲ್ಲಿ ಅನೇಕ ಹಾಡುಗಳ ನಿನ್ನೆಯಿಂದ ಇವತ್ತಿನವರೆಗೂ ಹಾಡಿರುವ ಕೇಳಿರೋ ಹಾಗೆ ಅನಸಂಗೆ ಸೋಮಶೇಖರ್ ಮತ್ತು ಆರ್ ಮಹೇಶ್, ಸೋಸ್ಲೆ ಗಂಗಾಧರ್ ಈ ಮೂರು ಜನರ ತಂಡ ಕಳೆದ 20 ವರ್ಷಗಳಿಂದ ಹೊಸ ಮಾದರಿಯ ಹಾಡುಗಳನ್ನ ಕಟ್ಟುವಿಕೆಯಿಂದ ಸಮಾಜವನ್ನ ಕಟ್ಟುವಂತ ಪ್ರಯತ್ನ ಮಾಡ್ತಾ ಇದೆ. ಮೊದಲನೇ ತಲೆಮಾರಿನಲ್ಲಿ ಸಿದ್ಧಲಿಂಗಯಾದಿಯಾಗಿ ಅನೇಕ ಕವಿಗಳು ನಮ್ಮನ್ನ ಈ ಶೋಷಣೆಗೆ ಗುರಿ ಮಾಡಿದಂತ 2000 ವರ್ಷಗಳ ಇತಿಹಾಸವನ್ನ ಪ್ರಶ್ನೆ ಮಾಡಿ, ಆ ನಮ್ಮನ್ನ ಬಂದಿಖಾನೆಯಲ್ಲಿಟ್ಟ ಈ ವ್ಯವಸ್ಥೆಯನ್ನ ಬಂಡುಕೋರದಿಂದ ಏನು ಉಗ್ರವಾಗಿ ಖಂಡಿಸ್ತಾ ಕಾವ್ಯವನ್ನ ಬರಲಾಗ್ತಿತ್ತು. ಆದ್ರೆ ಇದು ಯಾವಾಗ ಮೌನಕ್ಕೆ ಶರಣಾಗುವಂತ ಸಂದರ್ಭದಲ್ಲಿ ಬಂದಾಗ, ದಲಿತ ಕಾವ್ಯ ಕೇವಲ ಪ್ರಶ್ನೆ ಮಾಡುವಂಥದ್ದೇ, ಕೇವಲ ವ್ಯವಸ್ಥೆಯನ್ನು ವಿರೋಧ ಮಾಡುವಂಥದ್ದೇ, ಕೇವಲ ಧರ್ಮವನ್ನ ಈಗಳೆಯುವಂಥದ್ದೇ ಅನ್ನುವಂಥ ಮಾತುಗಳಿಂದ ಅವಮಾನ ಮಾಡ್ತಕ್ಕಂಥ ವಿಮರ್ಶೆಗಳು ಬಂದಾಗ ದಲಿತ ಕಾವ್ಯ ಇನ್ನೊಂದು ಹಂತಕ್ಕೆ ದಾಟ್ಕೊಳ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಅದಕ್ಕೇನು.